ಗಂಡ ಹೆಂಡತಿ ಮಧ್ಯೆ ತುಂಬ ಜಗಳ ಆಗಿ ಗಂಡ ಹೆಂಡತಿ ದೂರ ಆಗಿದ್ರೆ, ತುಂಬ ವರ್ಷಗಳಿಂದ ಪ್ರೀತಿ ಮಾಡಿ ಅವರೇನಾದರೂ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ, ಮತ್ತೆ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂದರೆ, ಯಾರು ನಿಮಗೆ ಮೋಸ ಮಾಡಿದರೆ ಅವರು ಅವರಾಗವರೇ ನಿಮ್ಮ ಜೀವನದಲ್ಲಿ ಮತ್ತೆ ಬರಬೇಕು. ಒಂದು ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಹುಡುಗಿ ಹುಡುಗ ಗಂಡ ಹೆಂಡತಿ ಯಾರು ನಿಮ್ಮಿಂದ ದೂರ ಆಗಿರ್ತಾರೆ ಆ ವ್ಯಕ್ತಿ ಹೆಸರನ್ನ ಬರಿಬೇಕು. ಈ ನಿಂಬೆ ಹಣ್ಣಿನ ಮೇಲ್ಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ನಿಂಬೆ ಹಣ್ಣಿನ ಮೇಲ್ಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಸೂಜಿ ಮತ್ತು ದಾರವನ್ನು ಪೋಣಿಸ್ಕೊಂಡು ಆಮೇಲೆ ಈ ಒಂದು ನಿಂಬೆ ಹಣ್ಣನ್ನು ಅದಕ್ಕೆ ಪೋಣಿಸ್ಕೋಬೇಕು. ಪೋಣಿಸಿ ಇದನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ನಿಮ್ಮ ಹುಡುಗ ಹುಡುಗಿ ಗಂಡ ಹೆಂಡತಿ ಯಾರಿರ್ತಾರೆ ಅವರ ಹೆಸರನ್ನು ಮೂರು ಬಾರಿ ಹೇಳಬೇಕು. ಹೇಳ್ಬಿಟ್ಟು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳ್ಕೋಬೇಕು. ಓಂ ರುಂಡಮಾಲಿನಿ ಚಾಮುಂಡಾಯ ಕಾಮದೇವಾಯ ವಶಮಾನಾಯ ಸ್ವಾಹ ಅಂತ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳ್ಕೊಂಡು ಈ ರೀತಿಯಾಗಿ ಒಂದು ಮೂರು ಅಮಾವಾಸ್ಯೆ ಮಾಡಬೇಕು. ಮಾಡಿ ನೋಡಿ, ಖಂಡಿತ ಯಾರೇ ದೂರ ಆಗಿರಲಿ ಅವರು ನಿಮ್ಮ ಜೀವನದಲ್ಲಿ ಮತ್ತೆ ಬರ್ತಾರೆ, ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಇದನ್ನ ನೀವು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಬೇಕು. ಬೇಗ ನಿಮಗೆ ಇದು ವರ್ಕ್ ಆಗುತ್ತೆ ಪವರ್ಫುಲ್ ಆಗಿ. ಈ ರೀತಿಯಾಗಿ ಅಮಾವಾಸ್ಯೆ ದಿನ ನೀವು ಮಾಡಿ ನೋಡಿ, ಖಂಡಿತ ಒಳ್ಳೇದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್.